ವಿಚಾರಗಳನ್ನ ಪ್ರಸ್ತಾಪಿಸುವಾಗ ಕಲಾವಿದರಿಗೆ ಎಚ್ಚರ ಅಗತ್ಯ ಅಂತ ಹೊನ್ನಾವರದ ಯಕ್ಷರಂಗ ಮಾಸಪತ್ರಿಕೆಯ ಸಂಪಾದಕರಾದ ಕಡತೋಕ ಗೋಪಾಲಕೃಷ್ಣ ಭಾಗವತ ಅವರು ಹೇಳಿದರು. ಸಾಗರ ಪಟ್ಟಣದ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಎಪಿಜೆ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಡಾಕ್ಟರ್ ಜಿಎಸ್ ಭಟ್ ಮತ್ತು ಮಕ್ಕಳ ನಿಧಿ ಪ್ರಕಾಶನ ಆಶ್ರಯದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಕೆರೆಮನೆ ಶಂಭು ಹೆಗಡೆ ಮತ್ತು ಸಂವಹನ ಮಾಧ್ಯಮ ವಿಷಯ ಕುರಿತು ದತ್ತಿ ಉಪನ್ಯಾಸದಲ್ಲಿ ಅವರು ಮಾತನಾಡಿದರು. ಯಕ್ಷಗಾನ ರಂಗಭೂಮಿಯ ಕಲಾವಿದರಾಗಿದ್ದ ಕೆರೆಮನೆಯ ಶಂಭು ಹೆಗಡೆಯವರು ಪ್ರಜ್ಞಾಪೂರ್ವಕವಾಗಿ ಕ್ರಿಯಾಶೀಲರಾಗಿದ್ರು. ಮಾಧ್ಯಮ ಮತ್ತು ಕಲಾವಿದರ ನಡುವೆ ಸೌಹಾರ್ದಯುತವಾದ ಕೊಡುಕೊಳ್ಳುವಿಕೆ ಹೇಗಿರಬೇಕು ಎಂಬುದಕ್ಕೆ ಕೆರೆಮನೆ ಶಂಭು ಹೆಗಡೆಯವರು ಅತ್ಯುತ್ತಮ ಮಾದರಿ.
ಕಲಾವಿದರಿಗೆ
ಪ್ರಯೋಗಶೀಲತೆ ಮತ್ತು ಅಧ್ಯಯನಶೀಲತೆ ಅಗತ್ಯ ಎಂದು ಕೆರೆಮನೆ ಶಂಭು ಹೆಗಡೆ ತೋರಿಸಿಕೊಟ್ಟಿದ್ದಾರೆ. ಕೆರೆಮನೆ ಶಂಭು ಹೆಗಡೆಯವರ ಪ್ರಯೋಗಶೀಲತೆಯ ದಟ್ಟ ಪ್ರಭಾವವನ್ನ ಇವತ್ತಿಗೂ ಕಾಣಬಹುದು ಅಂತ ಹೇಳಿದ್ರು. ದತ್ತಿ ಉಪನ್ಯಾಸದ ದಾನಿ ಡಾಕ್ಟರ್ ಜಿಎಸ್ ಭಟ್ ಮಾತನಾಡಿದ್ರು. ಸರ್ಕಾರಿ ಉರ್ದು ಶಾಲೆಯ ಮುಖ್ಯೋಪಾಧ್ಯಾಯ ದತ್ತಾತ್ರೇಯ ಭಟ್, ಮಥುರಾ ಗೋಪಾಲಕೃಷ್ಣ ಭಾಗವತ, ಸುಶೀಲಾ ಭಟ್ ಉಪಸ್ ಉಪಸ್ಥಿತರಿದ್ದರು.
ಹೆಗಡೆ ಅವರಿಗೆ ಕೊಟ್ಟಷ್ಟು ನಮ್ಮ ಪತ್ರಿಕೆಗಳು ಮಹತ್ವವನ್ನು ಕೊಟ್ಟಷ್ಟು ಬೇರೆ ಯಾವ ಕಲಾವಿದರಿಗೂ ಕೊಟ್ಟಿಲ್ಲ. ಅವರ ಬದುಕಿನ ಪ್ರತಿ ಹಂತದಲ್ಲಿ ಒಂದಲ್ಲ ಒಂದು ಪತ್ರಿಕೆ ಅವರನ್ನು ಎತ್ತಿ ಹಿಡಿದಿದ್ದಾವೆ, ಬೈದು ಬೈದಿದ್ದಾರೆ. ಅವರ ಕುರಿತಾದ ಈ ಪತ್ರಿಕಾ ಲೇಖನಗಳನ್ನು ನಾನು ಮೂರು ರೀತಿಯಲ್ಲಿ ವರ್ಗೀಕರಿಸಿಕೊಳ್ತೇನೆ. ಒಂದು ವೈಯಕ್ತಿಕ, ವೈಯಕ್ತಿಕವಾಗಿಯೂ ಸಾಕಷ್ಟು ಸವಾರಿ ಮಾಡಿದ ಸಂದರ್ಭಗಳಿದ್ದಾವೆ. ಇನ್ನೊಂದು ತಾತ್ವಿಕ, ಅವರ ಎಲ್ಲ ನಿರ್ವಹಣೆಯ ಕುರಿತು ತಾತ್ವಿಕವಾಗಿ ನಿರಂತರವಾಗಿ ಚರ್ಚೆ ಮಾಡಿದ ಮಾಧ್ಯಮಗಳಿದ್ದಾವೆ. ಆಮೇಲೆ ಮಾರಣಾಂತಿಕ, ಅದನ್ನು ಇಲ್ಲಿ ಹೆಚ್ಚು ವಿಸ್ತರಿಸೋದಿಲ್ಲ. ನಾನು ಯೋಚನೆ ಮಾಡೋದಾದ್ರೆ ಈ ರೀತಿ ಮೂರು ರೀತಿಯನ್ನು ವರ್ಗೀಕರಿಸ್ಕೊಳ್ತೇನೆ. ಯಕ್ಷಗಾನ ರಂಗಭೂಮಿ ಮತ್ತು ಪತ್ರಿಕೆಗಳ ಸಂಬಂಧ ಬಹಳ ವಿಶೇಷವಾದದ್ದು. ಒಂದು ಲೆಕ್ಕದಲ್ಲಿ ಎರಡನ್ನೂ ಬೇರ್ಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಷ್ಟರ ಮಟ್ಟಿಗೆ. ಅದಕ್ಕೆ ನನ್ನ ಕಾದಂಬರಿಯಲ್ಲಿ ಒಂದು ಲಲಿತವಾಣಿ ಅಂತ ಒಂದು ಪತ್ರಿಕೆಯನ್ನು ಕಲ್ಪನೆ ಮಾಡಿ ಕಾದಂಬರಿಯ ಉದ್ದಕ್ಕೂ ಅಂಥ ಪತ್ರಿಕೆಯನ್ನು ಬಳಸ್ಕೊಂಡಿದ್ದೇನೆ. ಯಾಕೆಂದರೆ ಅಂತಹ ಸಂಬಂಧ ಪತ್ರಿಕೆಗಳು ಇವು. ಉದಯವಾಣಿ ಅಂತೂ ಇದರ ಪರಮ ಪ್ರಯೋಜನವನ್ನು ತೆಗೆದುಕೊಂಡಿತು. ನಾನು ಈಗಾಗಲೇ ಬರೆದಿದ್ದೇನೆ ಅದನ್ನು. ಉದಯವಾಣಿ ಅಂದರೆ ಯಕ್ಷಗಾನ, ಯಕ್ಷಗಾನ ಅಂದರೆ ಉದಯವಾಣಿ ಅನ್ನುವಷ್ಟರ ಮಟ್ಟಿಗೆ ಬೆಳವಣಿಗೆಗಳಾದವು. ಅದರ ವಾಣಿಜ್ಯಪರ ತಿಳುವಳಿಕೆಗಳನ್ನು, ವೃದ್ಧಿ ಮೇಳಗಳ ಇದನ್ನು ಮತ್ತು ಅನೇಕ ರೋಚಕ ಘಟನೆಗಳನ್ನು ಬಳಸಿಕೊಂಡು ಉದಯವಾಣಿ ಬಹಳ ಜನಪ್ರಿಯ ಆಗಿಬಿಡ್ತು. ಅದಕ್ಕೆ ಆ ಕಾಲದ ಸಂಪಾದಕ ವರ್ಗವೂ ಕಾರಣ, ಕೆ ಎಸ್ ಈಶ್ವರ ಕೆ ಈಶ್ವರಯ್ಯ ಮತ್ತು ರಾಘವ ನಂಬ್ಯಾರ್ ಅಂತವರು ಕಾರಣ. ಆದರೆ ಶಂಭು ಹೆಗಡೆಯವರಿಗೆ ಉದಯವಾಣಿ.